ಸ್ನೇಹಿತರೆ ನಮಸ್ಕಾರ. ಶುಗರ್ಸ್ ಮಾಲೀಕರು. ಸ್ನೇಹಿತರೆ, ಯಾವುದೇ ಒಬ್ಬ ವ್ಯಕ್ತಿ ರಾಜಕೀಯಕ್ಕೆ ಬಂದು ಗೆದ್ರೆ ಆತ ಗೆದ್ದ ನಂತರ ಆರಂಭಿಸುವ ಮೊದಲ ಉದ್ಯಮ ಅಂತಂದ್ರೆ ಅದು ಸಕ್ಕರೆ ಉದ್ಯಮ. ಹೌದು ಸ್ನೇಹಿತರೆ, ಯಾಕೆ ಅಂತಂದ್ರೆ ಈ ಒಂದು ಉದ್ಯಮ ರಾಜಕಾರಣಿಗಳಿಗೆ ಪಾಪ್ಯುಲಾರಿಟಿ ಮಾತ್ರ ತಂದು ಕೊಡುವುದಲ್ಲದೆ ನೂರಾರು ಕೋಟಿ ಆದಾಯವನ್ನ ತಂದು ಕೊಡುತ್ತೆ. ಇದರಿಂದ ರಾಜಕಾರಣಿಗಳು ತುಂಬಾ ವೇಗವಾಗಿ ಬೆಳೀತಾರೆ. ಮತ್ತೆ ಈ ಬಿಸ್ನೆಸ್ ಅನ್ನ ಆರಂಭಿಸುವುದು ಉತ್ತರ ಕರ್ನಾಟಕದ ರಾಜಕಾರಣಿಗಳೇ ಹೆಚ್ಚು. ಹಾಗಾದ್ರೆ ಯಾವ ಯಾವ ರಾಜಕಾರಣಿಗಳು ಎಷ್ಟೆಷ್ಟು ಶುಗರ್ ಫ್ಯಾಕ್ಟರಿಗಳನ್ನ ಹೊಂದಿದ್ದಾರೆ ನೋಡೋಣ ಬನ್ನಿ. ಮುರುಗೇಶ್ ನಿರಾಣಿ. ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಸಚಿವರು ಆಗಿದ್ದಂತಹ ಬಿಜೆಪಿಯ ಪ್ರಭಾವಿ ನಾಯಕ ಮುರುಗೇಶ್ ನಿರಾಣಿ ಅವರು ಓರ್ವ ಶ್ರೀಮಂತ ವ್ಯಕ್ತಿ. ಇನ್ನು ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರಲ್ಲಿ ಒಬ್ಬರಾದ ಮುರುಗೇಶ್ ನಿರಾಣಿ ಅವರ ಸಕ್ಕರೆ ಕಾರ್ಖಾನೆಗಳನ್ನು ನೋಡುವುದಾದರೆ ಇವರು 3 ಶುಗರ್ ಫ್ಯಾಕ್ಟರಿಗಳನ್ನು ಹೊಂದಿದ್ದಾರೆ. ಅದರಲ್ಲಿ ಮೊದಲನೆಯದು ನಿರಾಣಿ ಶುಗರ್ಸ್. ಇದು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನಲ್ಲಿ ಬರುವಂಥದ್ದು. ಇನ್ನು ಎರಡನೆಯದು ಸಾಯಿ ಪ್ರಿಯಾ ಶುಗರ್ಸ್, ಇದು ಬಾಗಲಕೋಟೆಯಲ್ಲಿ ಬರುತ್ತದೆ. ಮೂರನೆಯದು ಪಾಂಡವಪುರ ಶುಗರ್ಸ್, ಇದು ಮಂಡ್ಯ ಜಿಲ್ಲೆಯಲ್ಲಿ ಬರುವಂಥದ್ದು. ಸ್ನೇಹಿತರೆ, ಈ ಫ್ಯಾಕ್ಟರಿಗಳನ್ನು ನಿರಾಣಿಯವರು ಗುತ್ತಿಗೆ ಆಧಾರದ ಮೇಲೆ ನಡೆಸ್ತಿದ್ದಾರೆ. ಇವು ಅಷ್ಟೇ ಅಲ್ಲದೆ ಇನ್ನೂ 5 ಶುಗರ್ ಕಾರ್ಖಾನೆಗಳನ್ನು ನಿರಾಣಿಯವರು ಹೊಂದಿದ್ದಾರೆ. ಸ್ನೇಹಿತರೆ, ರಮೇಶ್ ಜಾರಕಿಹೊಳಿ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ಮತಕ್ಷೇತ್ರದ ಬಿಜೆಪಿ ಶಾಸಕರು ಆಗಿರುವಂಥ ಜನಪ್ರಿಯ ನಾಯಕ ರಮೇಶ್ ಜಾರಕಿಹೊಳಿ ಅವರು ಗೋಕಾಕ್ದಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಹಿರೇನಂದಿ ಎಂಬ ಹಳ್ಳಿಯಲ್ಲಿ ಸೌಭಾಗ್ಯಲಕ್ಷ್ಮಿ ಶುಗರ್ ಫ್ಯಾಕ್ಟರಿಯನ್ನ ಹೊಂದಿದ್ದಾರೆ. ಇದು ಅವರ ಸ್ವಂತ ಕಂಪನಿಯಾಗಿರುವಂಥದ್ದು. ಪ್ರಭಾಕರ್ ಕೋರೆ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯಲ್ಲಿ ಮೋಸ್ಟ್ ಫೇಮಸ್ ಎಜುಕೇಶನ್ ಮತ್ತು ಮೆಡಿಕಲ್ ಸಂಸ್ಥೆಯಾಗಿರುವ ಕೆಎಲ್ಇ ಎಂಬ ಬೃಹತ್ ಸಾಮ್ರಾಜ್ಯದ ರೂವಾರಿ ಪ್ರಭಾಕರ್ ಕೋರೆ ಅವರು. ಸ್ನೇಹಿತರೆ, ಇವರು ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಸಕ್ಕರೆ ಕ್ಷೇತ್ರದಲ್ಲಿಯೂ ಕೂಡ ಮೈಲುಗಲ್ಲನ್ನು ಸಾಧಿಸಿದ್ದಾರೆ. ಇವರು ರಾಯಬಾಗದಲ್ಲಿ ಶಿವಶಕ್ತಿ ಶುಗರ್ ಫ್ಯಾಕ್ಟರಿಯನ್ನು ಹೊಂದಿದ್ದಾರೆ. ಇದು ಇವರ ಸ್ವಂತ ಫ್ಯಾಕ್ಟರಿಯಾಗಿದೆ. ಮತ್ತು ಇನ್ನೊಂದು ಇವರ ಸೇರ್ ಅಂಡರ್ನಲ್ಲಿ ಬರುವ ಶುಗರ್ ಫ್ಯಾಕ್ಟರಿ ಎಂದರೆ ಅದು ಚಿದಾನಂದ ಬಸವಪ್ರಭು, ಇದು ಚಿಕ್ಕೋಡಿಯಲ್ಲಿ ಕಂಡುಬರುವಂಥದ್ದು. ಇನ್ನೊಂದು ಇವರ ಪ್ರಭಾವದಲ್ಲಿ ಬರುವ ಫ್ಯಾಕ್ಟರಿ ಎಂದರೆ ಅದು ದೂದ್ಗಂಗಾ, ಇದು ಕೂಡ ಚಿಕ್ಕೋಡಿಯಲ್ಲಿ ಬರುವಂಥದ್ದು. ನಿಖಿಲ್ ಕತ್ತಿ. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಭಾವಿ ಶಾಸಕರಾಗಿರುವ ನಿಖಿಲ್ ಕತ್ತಿ ಅವರು ತಮ್ಮ ಹುಟ್ಟೂರಿನಲ್ಲಿ ಅಂದರೆ ಅವರ ಬೆಲ್ಲದ ಬಾಗೇವಾಡಿ ಗ್ರಾಮದಲ್ಲಿ ವಿಶ್ವರಾಜ್ ಶುಗರ್ಸ್ ಫ್ಯಾಕ್ಟರಿಯನ್ನ ಹೊಂದಿದ್ದಾರೆ. ಇವರು ಬೆಳಗಾವಿ ಜಿಲ್ಲೆಯಲ್ಲಿ ಬರುವ ಕೆಲವೇ ಕೆಲವು ಶ್ರೀಮಂತ ಕುಟುಂಬಗಳಲ್ಲಿ ಒಬ್ಬರಾಗಿದ್ದಾರೆ.
ಶಾಮನೂರು ಶಿವಶಂಕರಪ್ಪ. ಸ್ನೇಹಿತರೆ, ದಾವಣಗೆರೆ ಜಿಲ್ಲೆಯ ಪ್ರಸಿದ್ಧ ನಾಯಕರಾಗಿರುವ ಶಾಮನೂರು ಶಿವಶಂಕರಪ್ಪನವರು ದಾವಣಗೆರೆಯ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ಶಾಸಕರು. ಇವರು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಉತ್ತೂರಿನಲ್ಲಿ ICPL ಎಂಬ ಶುಗರ್ ಫ್ಯಾಕ್ಟರಿಯನ್ನು ಹೊಂದಿದ್ದಾರೆ. ಇದೊಂದು ಹಳೆಯ ಶುಗರ್ ಕಂಪನಿಯಾಗಿದೆ. ಹಾಗೆ ಇನ್ನೂ ಕೂಡ ಎರಡು ಶುಗರ್ ಫ್ಯಾಕ್ಟರಿಗಳನ್ನು ಇವರು ಹೊಂದಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್. ಸ್ನೇಹಿತರೆ, ಪ್ರಸ್ತುತ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಪ್ರಭಾವಿ ಮಹಿಳಾ ನಾಯಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೆಳಗಾವಿಯಲ್ಲಿ ಹರ್ಷ ಶುಗರ್ಸ್ ಎಂಬ ಬೃಹತ್ ಸಕ್ಕರೆ ಕಾರ್ಖಾನೆಯನ್ನು ಹೊಂದಿದ್ದಾರೆ. ಇದರ ಎಲ್ಲ ಜವಾಬ್ದಾರಿಯನ್ನ ಅವರ ಮಗ ನೋಡಿಕೊಳ್ತಿದ್ದಾರೆ. ಸತೀಶ್ ಜಾರಕಿಹೊಳಿ. ಬೆಳಗಾವಿ ಜಿಲ್ಲೆಯ ಮಾಸ್ಟರ್ ಮೈಂಡ್ ರಾಜಕಾರಣಿಯಾಗಿರುವ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕ ಸತೀಶ್ ಜಾರಕಿಹೊಳಿಯವರು ಗೋಕಾಕ್ದಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಹುಂಚಾಳ್ ಎಂಬ ಗ್ರಾಮದಲ್ಲಿ ಸತೀಶ್ ಶುಗರ್ಸ್ ಎಂಬ ಬೃಹತ್ ಸಕ್ಕರೆ ಕಾರ್ಖಾನೆಯನ್ನ ಹೊಂದಿದ್ದಾರೆ. ಇದಲ್ಲದೆ ಅವರು ಬೆಳಗಾವಿ ಜಿಲ್ಲೆಯ ಹುದಲಿ ಎಂಬಲ್ಲಿ ಮತ್ತೊಂದು ಶುಗರ್ ಕಂಪನಿಯನ್ನ ಹೊಂದಿದ್ದಾರೆ. ಒಟ್ಟಿನಲ್ಲಿ ಇವರು ಎರಡು ಶುಗರ್ ಫ್ಯಾಕ್ಟರಿಗಳಿಗೆ ಓನರ್ ಆಗಿದ್ದಾರೆ. ಲಕ್ಷ್ಮಣ್ ಸವದಿ. ಉತ್ತರ ಕರ್ನಾಟಕದ ಪ್ರಸಿದ್ಧ ಲೀಡರ್ ಆಗಿರುವ ಲಕ್ಷ್ಮಣ್ ಸವದಿ ಅವರ ಪ್ರಭಾವಕ್ಕೆ ಬರುವ ಕೃಷ್ಣ ಶುಗರ್ಸ್ ಅಥಣಿ ಫ್ಯಾಕ್ಟರಿಗೆ ಅವರ ಸಹೋದರ ಅಧ್ಯಕ್ಷರಾಗಿರುವಂಥದ್ದು. ಬಾಲಚಂದ್ರ ಜಾರಕಿಹೊಳಿ. ಜಾರಕಿಹೊಳಿ ಮನೆತನದ ಮತ್ತೊಬ್ಬ ಪ್ರಭಾವಿ ನಾಯಕರಾಗಿರುವ ಅರಬಾವಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾಗಿರುವ ಬಾಲಚಂದ್ರ ಜಾರಕಿಹೊಳಿ ಅವರು ತಮ್ಮ ಅರಬಾವಿ ಕ್ಷೇತ್ರದಲ್ಲಿ ಬರುವ ಘಟಪ್ರಭಾ ಸಹಕಾರಿ ಸಕ್ಕರೆ ಎಂಬ ಸೇರ್ ಅಂಡರ್ನಲ್ಲಿ ಬರುವ ಶುಗರ್ ಕಂಪನಿಯನ್ನ ಹೊಂದಿದ್ದಾರೆ. ಇದೊಂದು ಸೇರ್ ಅಂಡರ್ನಲ್ಲಿ ಬರುವ ಫ್ಯಾಕ್ಟರಿ ಆಗಿದ್ದರೂ ಕೂಡ ಅದರಲ್ಲಿ ಹೆಚ್ಚಿನ ಪಾತ್ರ ಬಾಲಚಂದ್ರ ಜಾರಕಿಹೊಳಿ ಅವರದ್ದೇ ಇದೆ. ಆನಂದ್ ನ್ಯಾಮೇಗೌಡ. ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕರಾಗಿರುವ ಆನಂದ್ ನ್ಯಾಮೇಗೌಡರವರು ಜಮಖಂಡಿಯಲ್ಲಿ ಜಮಖಂಡಿ ಶುಗರ್ಸ್ ಎಂಬ ಸ್ವಂತ ಫ್ಯಾಕ್ಟರಿಯನ್ನ ಹೊಂದಿದ್ದಾರೆ. ವಿಠಲ್ ಹಲಗೇಕರ್. ಬೆಳಗಾವಿಯ ಖಾನಾಪುರ್ ಕ್ಷೇತ್ರದ ಬಿಜೆಪಿ ಶಾಸಕರಾಗಿರುವ ವಿಠಲ್ ಹಲಗೇಕರ್ ಅವರು ಖಾನಾಪುರದಲ್ಲಿ ಭಾಗ್ಯಲಕ್ಷ್ಮಿ ಶುಗರ್ಸ್ ಎಂಬ ಸಕ್ಕರೆ ಫ್ಯಾಕ್ಟರಿಯನ್ನ ಹೊಂದಿದ್ದಾರೆ. ಶ್ರೀಮಂತ್ ಪಾಟೀಲ್. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕರಾಗಿರುವ ಶ್ರೀಮಂತ್ ಪಾಟೀಲ್ ಅವರು ಅಥಣಿ ಶುಗರ್ಸ್ ಎಂಬ ಸಕ್ಕರೆ ಫ್ಯಾಕ್ಟರಿಯನ್ನ ಹೊಂದಿದ್ದಾರೆ. ಜಗದೀಶ್ ಗುಲ್ಗಂಟಿ. ಜಮಖಂಡಿ ಕ್ಷೇತ್ರದ ಬಿಜೆಪಿ ಶಾಸಕರಾಗಿರುವ ಇವರು ಬಾಗಲಕೋಟೆಯಲ್ಲಿ ಬರುವ ಪ್ರಭುಲಿಂಗೇಶ್ವರ ಶುಗರ್ ಫ್ಯಾಕ್ಟರಿಯನ್ನ ಹೊಂದಿದ್ದಾರೆ. ಎಸ್.ಆರ್. ಪಾಟೀಲ್.
ಕಾಂಗ್ರೆಸ್ ಪಕ್ಷದ ಮಾಜಿ ಸಚಿವರಾಗಿರುವ ಎಸ್.ಆರ್. ಪಾಟೀಲ್ ಅವರು ಬಾಗಲಕೋಟೆ ಜಿಲ್ಲೆಯಲ್ಲಿ ಬೀಳಗಿ ಶುಗರ್ಸ್ ಎಂಬ ಶುಗರ್ ಫ್ಯಾಕ್ಟರಿಯನ್ನು ಹೊಂದಿದ್ದಾರೆ. ಹಾಗೆ ಮಾಜಿ ಸಚಿವ ಪ್ರಕಾಶ್ ಹುಕ್ಕೇರಿ ಮತ್ತು ಬಿಜೆಪಿ ನಾಯಕ ಅಣ್ಣಾ ಸಾಹೇಬ್ ಜೊಲ್ಲೆ ಪ್ರಭಾವದಲ್ಲಿ ಬರುವ ಶಾಸಕರಾಗಿರುವ ಗಣೇಶ್ ಹುಕ್ಕೇರಿ ನಿರ್ದೇಶಕರಾಗಿರುವ ಚಿಕ್ಕೋಡಿ ತಾಲೂಕಿನಲ್ಲಿ ನಿಪ್ಪಾಣಿಯಲ್ಲಿ ಹಾಲ್ಸಿದ್ದನಾಥ್ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಇವರು ಹೊಂದಿದ್ದಾರೆ. ಇನ್ನು ಶಾಸಕ ಕಲ್ಲಪ್ಪಣ್ಣ ಮಗೆನ್ನವರ್, ಜೆಡಿಎಸ್ನ ಯುವ ಧುರೀಣ ಮತ್ತು ಮಾಜಿ ಶಾಸಕ ಕಲ್ಲಪ್ಪಣ್ಣ ಮಗೆನ್ನವರವರು ಇವರ ಖಾಸಗಿ ಒಡೆತನದಲ್ಲಿ ಬರುವ ಕಾಗವಾಡದಲ್ಲಿರ್ತಕ್ಕಂಥ ಅಥಣಿ ತಾಲೂಕಿನ ಶಿರಗುಪ್ಪಿ ಶುಗರ್ಸ್ ಎಂಬ ಸಕ್ಕರೆ ಕಾರ್ಖಾನೆಯನ್ನು ಹೊಂದಿದ್ದಾರೆ. ಸ್ನೇಹಿತರೆ, ಇದಿಷ್ಟು ನನಗೆ ಗೊತ್ತಿರುವ ಇಂಟ್ರೆಸ್ಟಿಂಗ್ ಮಾಹಿತಿಯಾಗಿದೆ. ಇನ್ನು ಯಾವುದಾದರೂ ಶುಗರ್ಸ್ ಕಂಪನಿಯನ್ನು ಬಿಟ್ಟಿದ್ದರೆ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಶುಗರ್ ಫ್ಯಾಕ್ಟರಿ ಹಾಗೂ ರಾಜಕಾರಣಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.